ಫೈನಲ್ ಆಗಿ ನಮ್ಮ ಕಡೆ ಈಗ ರಂಜಾನು ಜಾಯಿನ್ ಅದ. ಈಗ ನಾವು ಹೋಗ್ತೇವೆ ಸೀದಾ. ಇಬ್ಬರು 120 ಕಿಲೋಮೀಟ್ರ್ ಮಟ್ಟ ನಾವು ಇಬ್ಬರು ಜೋಡಿ ಹೋಗ್ಬೇಕು. ಆಮ್ಯಾಗ ಅಲ್ಲಿ ಮ್ಯಾಗ ನಾ ಅಲ್ಲಿಂದ 40 ಕಿಲೋಮೀಟ್ರ್ ನಾ ಬೇರೆ ಕಡೆ ಹೋಗ್ತೀನಿ, ಅವ ಅಲ್ಲೇ ಉಳಿತಾನ. ಬರ್ರಿ ಹೋಗೋಣ ಈಗ ಸೀದಾ. ಫೈನಲ್ ಆಗಿ ಅವರು ಬಂದ್ರೆ ಈಗ ಅವರು ಬಂದು ಅಂಗಡಿ ಓಪನ್ ಮಾಡಕತ್ತಾರ. ಇಲ್ಲೇ ಖಾಲಿ ಮಾಡ್ಬೇಕಂತ ಹೇಳ್ಯಾರ. ಬಡ ಬಡ ಹಗ್ಗ ತಡಬಲ್ ಹುಚ್ಚುನಿಗೆ. Welcome back to my channel. ಬೆಳಗ್ಗೆನ ಕಂಪ್ನಿಗೆ ಬಂದಿದ್ವಿ, ಜಲ್ದಿ ಬಂದಿದ್ವಿ ಇವತ್ತು, ಯಾಕಂದ್ರೆ ಮೊನ್ನೆ ಲೋಡ್ ಉಳಿದಿದ್ವಿ ಅದ್ರ ಸಂಬಂಧ. ಈಗ ಗಾಡಿ ಹಚ್ಚಂದಾರ, ಬರ್ರಿ ಗಾಡಿ ಹಚ್ಚೋಣ. ಹಾಗೆ ಗಾಡಿನೂ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀನಿ, ಲೋಡ್ ಮಾಡಾಕತ್ತಾರ ಈಗ ಇಲ್ಲೇ. ಅದೊಂದು ದೊಡ್ಡ ಗಾಡಿ ತುಂಬ್ಯಾರ, ಅದೇ ದಾವಣಗೆರೆ ಪ್ಲಸ್ ಚನ್ನಗಿರಿ ಅಂತ ಹೇಳಿ. ಇನ್ನೊಂದು ಬೊಲೆರೋ ಬಂದೈತಿ ಇಲ್ಲಿ, ಇದು ದಾವಣಗೆರೆಗೆ. ಇನ್ನೂ ಮತ್ತು ಲೋಡಿಂಗ್ ಅದಾವ. ನಮ್ಮ ಮುತ್ಯಾನ ಅಲ್ಲಿ ಗಾಡಿ ತುಂಬ್ಯಾನ, ಭಟ್ಕಳ ಅದು ಎಲ್ಲ. ಈಗ ನಮ್ಮ ಗಾಡಿ ಲೋಡ್ ಆತ, ಹಗ್ಗ ತಾಡ್ಪಲ್ ಅದು ಎಲ್ಲ ಹಾಕೀವಿ ಈಗ. ಈಗ ಮತ್ತೆ ನೆಕ್ಸ್ಟ್ ಅಲ್ಲಿ ಗಾಡಿ ಹಚ್ಚಾರ. ಇದೊಂದು ಗಾಡಿ ಬಿಜಾಪುರ, ಆ ಕಡೆದು ಗಾಡಿ ಬೊಲೆರೋ ದಾವಣಗೆರೆ ಅದು ತುಂಬಾಕತ್ತಾರ ಈಗ. ಈಗ ಬರಾತ ನೋಡ್ರಿ ಇಲ್ಲಿ ಮಾಮು, ಒಂದು ನೆಕ್ಸ್ಟ್ ಐತಿ ಲೋಡಿಂಗ್. ಫೈನಲ್ ಆಗಿ ಟೈಮ್ ಈಗ 7 ಗಂಟೆ ಆತ. ನಮ್ಮದು ಈಗ ಬಿಲ್ ಅದು ಬಂತ, ಅದನ್ನು ತೊಗೊಂಡ ನಾ ಈಗ ಸೀದಾ ಮನೆ ಕಡೆ ಹೊಂಟೇನಿ. ಪಾರ್ಟಿಗೆ ಫೋನ್ ಮಾಡಿದ್ದೆ, ಅವ್ರು ನಾಳೆ ಬೆಳಿಗ್ಗೆ ಬಾ ಅಂದ್ರೆ. ಎಲ್ಲಿಪ್ಪ ಅಂದ್ರೆ ನಮ್ಮ ಗಾಡಿ ಗಂಗಾವತಿ ಲೋಡ್ ಆಗೈತಿ. ಬರ್ರಿ ಈಗ ಸೀದಾ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ. Back to my channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ. ಎಲ್ಲಿಪ್ಪ ಅಂದ್ರೆ ಗಂಗಾವತಿ ಪ್ಲಸ್ ಹೊಸಪೇಟೆ. ಗಂಗಾವತಿಯಾಗ 2 ಪಾಯಿಂಟ್, ಹೊಸಪೇಟೆ 1 ಪಾಯಿಂಟ್. ಅದಕ್ಕೆ ಈಗ ಖಾಲಿ ಮಾಡಕ್ಕೆ ಹೊಂಟೀನಿ. ಟೈಮ್ ಈಗ ಎಷ್ಟಾಗೈತೆ ಅಂದ್ರೆ ಕರೆಕ್ಟ್ 3:20 ಆತ. ರಿಂಗ್ ರೋಡ್ ಮಟ್ಟ ಬಂದೀನಿ ಈಗ ಇಲ್ಲಿ. ರಂಜಾನು ಬರಾಕತ್ತಾನ. ಅವ ಎಲ್ಲಿ ಮಟ್ಟ ಬರ್ತಾನಂದ್ರೆ ಕೊಪ್ಪಳ ಮಟ್ಟ ಬರ್ತಾನವ. ಅವಂದ ಕೊಪ್ಪಳಕ್ಕೆ ಲೋಡ್ ಆಗೈತಿ. ಅದಕ್ಕೆ ಈಗ ನಾನು ರಿಂಗ್ ರೋಡಿಗೆ ಟಚ್ ಅದೆ. ನೋಡ್ಬೋದು ನೀವು, ಇಲ್ಲೇ ಬರ್ತಾನೆ ಈಗ ಅವ್ನು ಸೀದಾ. ನೋಡ್ರಿ ಈಗ ಹೋಗೋಣ ನಾವು ಇಲ್ಲಿಂದ. ಫೈನಲ್ ಆಗಿ ಈಗ ರಂಜಾನು ಬಂದ ಹಿಂದೆ. ನೋಡ್ರಲ್ಲಿ ಮಿರರ್ನಾಗ ಕಾಣ್ತೈತೆ ಅವ್ನ ಗಾಡಿ, ಅದ ಗಾಡಿ ಒಂದು ಹಿಂದೆ ಬರಾಕತ್ತಾನ ಈಗ ಅವ. ಬರ್ರಿ ಈಗ ಇಲ್ಲಿಂದ ಹೋಗೋಣ ನಾವು ಸೀದಾ. ಟೈಮ್ ಈಗ 2:25 ಆತ, ಏ 3:25 ಆತ. ಡೈರೆಕ್ಟ್ ರೋಡ್ ಟಚ್ ಆಗ್ಯಾವ ನಾವಿಬ್ರು. ಫೈನಲ್ ಆಗಿ ನಮ್ಮ ಕಡೆ ಈಗ ರಂಜಾನು ಜಾಯಿನ್ ಅದ. ಈಗ ನಾವು ಹೋಗ್ತೇವೆ ಸೀದಾ. ಇಬ್ಬರು 120 ಕಿಲೋಮೀಟ್ರ್ ಮಟ್ಟ ನಾವು ಇಬ್ಬರು ಜೋಡಿ ಹೋಗ್ಬೇಕು. ಆಮ್ಯಾಗ ಅಲ್ಲಿ ಮ್ಯಾಗ ನಾ ಅಲ್ಲಿಂದ 40 ಕಿಲೋಮೀಟ್ರ್ ನಾ ಬೇರೆ ಕಡೆ ಹೋಗ್ತೀನಿ, ಅವ ಅಲ್ಲೇ ಉಳಿತಾನ. ಬರ್ರಿ ಹೋಗೋಣ ಈಗ ಸೀದಾ. ಬಿಟ್ಟಾರ ನಾಲ್ಕು ಎಲ್ಲಿ ಮಟ್ಟ ಬಂದೇವಿ ಅಂದ್ರೆ ತಳಕಲ್. ಈಗ ಇಲ್ಲೇ ಮುಂದೆ ಕಾಣೋದ ತಳಕಲ್, ತಳಕಲ್ ಮಠ ಬಂದೇವಿ. ಟೈಮ್ ಈಗ ಕರೆಕ್ಟ್ 5:30 ಆಗೈತಿ. ತಳಕಲ್ ಮಠ ಬಂದೇವಿ ನೋಡ್ರಿ ಈಗ. ಇದ ನೋಡ್ರಿ ತಳಕಲ್. ಇಲ್ಲಿ ನಿಂತಾರ ನೋಡ್ರಿ ಪೊಲೀಸ್ರು. ಇಲ್ಲಿ ಜೀಪ್ ನಿಂತೈತಿ, ಇಲ್ಲೇ ಹಿಡಿತಾರ ಅವ್ರು, ಆದ್ರೆ ಈಗ ಹಿಡಿಯವಲ್ರ. ಬರ್ರಿ ಹೋಗುನ್ ಸೀದಾ. ಈಗ ಕರೆಕ್ಟ್ ತಳಕಲ್ ಬಸ್ ಸ್ಟ್ಯಾಂಡ್ ಇದೆ.
ಇನ್ನೂ ಕರೆಕ್ಟಾಗಿ ಕೊಪ್ಪಳ 14 ಕಿಲೋಮೀಟ್ರ್ ಐತಿ ನಮಗೆ. ನಾನು 14 ಕಿಲೋಮೀಟ್ರ್ ಹೋಗಿ ಅಲ್ಲೇ ಒಳಗೆ ಸಿಟಿ ಒಳಗೆ ಆಸೆ ಹೋಗ್ತೀನಿ. ರಂಜಾನ್ ಅಲ್ಲೇ ಸಿಟಿ ಒಳಗೆ ನಿಂದಿರ್ತಾನೆ, ಯಾಕಂದ್ರೆ ಒಂದು ಕೊಪ್ಪಳ ಅಲ್ಲ. ಬರ್ರಿ ಹೋಗೋಣ. ಫೈನಲ್ ಆಗಿ ನಾವೀಗ ಈ ರೋಡ್ ರಿಂಗ್ ರೋಡ್ ಬಿಟ್ಟು ಸೀದಾ ಸಿಟಿ ಒಳಗೆ ಹೋಗ್ಬೇಕೀಗ. ಸೀದಾ ಕೊಪ್ಪಳಕ್ಕೆ ಹೋಗತ್ತಿ, ಇಲ್ಲಿಂದ 6 ಕಿಲೋಮೀಟ್ರ್ ಐತಿ ಈಗ. ಬರ್ರಿ ಸೀದಾ ಸಿಟಿ ಒಳಗೆ ಆಸೆ ಹೋಗೋಣ. ರಂಜಾನ ಇಲ್ಲೇ ಸಿಟಿ ಒಳಗೆ ನಿಂದಿರ್ತಾನೆ, ನಾವು ಕಂದ್ರ ಮುಂದೆ ಹೋದ್ರಾತ. ಮೊದ್ಲು ಇಲ್ಲೇ ಎಲ್ಲಾರ ಚಾದ ಅಂಗಡಿ ಇದ್ರೆ, ಚಾದ ಅಂಗಡಿ ಅಂಕ್ಯಾರ ಇಲ್ಲಿ ಎಲ್ಲಿಲ್ಲ, ಅಲ್ಲೇ ಸಿಟಿ ಒಳಗೆ ಅದಾವ ಈಗ. ಬಸ್ ಸ್ಟ್ಯಾಂಡ್ ಸಮೀಪ ಅಲ್ಲೇ ಹೋಗಿ ಚಾ ಕುಡಿದ್ರಾತ. ಟೈಮ್ 6 ಗಂಟೆ ಆತ. ಎಲ್ಲಿಗೆ ರೀಚ್ ಆದ ಅಂದ್ರೆ ಕೊಪ್ಪಳ ರೀಚ್ ಆಗೀನಿ ಈಗ. ರಂಜಾನ ಫೋನ್ ಮಾಡಿದ್ದೆ, ಅವ ಇನ್ನೂ ನಮ್ಕಿನ ಭಾಳ ದೂರ ಅದಾನ. ನೀನು ಹೋಗೋಣ ಮುಂದೆ, ನಾ ಇಲ್ಲೇ ಇಲ್ಲೇ ನಮ್ದು ಹೆಂಗೂ ಖಾಲಿ ಮಾಡೋದ, ನಾ ಇಲ್ಲೇ ಇರ್ತೀನಿ ಅಂತ ಅಂದ. ಆಯ್ತು ಹೋಪ ಅಂತೇಳಿ ಅವ ಇನ್ನೂ ಹಿಂದದ ನಮ್ಕಿನ. ನಮಗೆ ಅವಂಗ ಒಂದು 5-6 ಕಿಲೋಮೀಟ್ರ್ ಫರ್ಕ್ ಐತಿ. ನಾ ಮತ್ತೆ ಬೇರೆ ಕಡೆ ಹೋಗ್ಬೇಕಲ್ಲ ಖಾಲಿ ಮಾಡಕ್ಕೆ ಗಂಗಾವತಿಗೆ, ಅದ್ರ ಸಂಬಂಧ ನಾ ಹೊಕ್ಕನಿಗೆ. ಇಲ್ಲೇ ಬಸ್ ಸ್ಟ್ಯಾಂಡ್ ಕಡೆ ಒಂದು ಚಾದ ಅಂಗಡಿ ಐತಿ, ಇಲ್ಲೇ ಒಂದು ಚಾಗಿ ಕುಡ್ದು ಬಿಟ್ರ ಆತು. ಇಲ್ಲಿಂದ ಸೀದಾ ಈಗ ಟೈಮ್ ಕರೆಕ್ಟ್ 6 ಗಂಟೆ ಆಯ್ತು ಈಗ. ಕೊಪ್ಪಳ ಸಿಟಿ ಒಳಗೆ ಎಂಟ್ರಿ ಆಗೀನಿ. ಇಲ್ಲೇ ಸೈಡ್ ಹಚ್ಚಿದ್ದೆ, ಸೈಡ್ ಹಚ್ಚಿ ಹೋಗಿ ಅಲ್ಲೇ ಹಿಂದೆ ಕಾಣು ಹೋಟೆಲ್ನಾಗ ಹೋಗಿ ಚಾ ಕುಡಿದು ಬಂದೆ. ಈಗ ಸೀದಾ ಈಗ ಇಲ್ಲಿಂದ ನಾವು ಒಂದು 50 ಕಿಲೋಮೀಟ್ರ್ ನಮಗೆ ನಾನ್ ಸ್ಟಾಪ್ ಹೋಗ್ಬೇಕು ನಾವು. ಯಾಕಂದ್ರೆ ಈಗ ಸಿಟಿ ಒಳಗೆ ಅದೇನಲ್ಲ, ಅದ ಚಾದ ಅಂಗಡಿಗೆ ಹೋಗಿ ಅಲ್ಲಿ ಚಾ ಕುಡಿದು ಬಂದ್ವಿ. ಅಲ್ಲಿ ಇಡ್ಲಿ ವಡ ಭಾರಿ ಫೇಮಸ್ ಇರ್ತೈತಿ. ಆದ್ರೆ ಈಗ ನಮ್ಗೆ ಬೆಳಿಗ್ಗೆ 6 ಗಂಟೆಗೆ ಐತಲ್ಲ, ಅದಕ್ಕೆ ನಾವು ತಿನ್ನಂಗಿಲ್ಲ ಈಗ. ಬರ್ರಿ ಈಗ ಹೋಗೋಣ ಸೀದಾ. ಇಲ್ಲಿ ಪ್ರತಿಯೊಂದು ಹೋಟೆಲ್ ಒಂದು ಚಾದ ಅಂಗಡಿ ಏನು ಬೇಕಾದಾಗಲಿ ಕರೆಕ್ಟ್ ಬೆಳಿಗ್ಗೆ 5 ಗಂಟೆಗಂದ್ರೆ ಚಲೋ. ಎಲ್ಲ 5 ಗಂಟೆಗಂದ್ರೆ ಎಲ್ಲ ಅಂಗಡಿ ಒಳಗೂ ಇಡ್ಲಿ, ವಡಾ, ಪುರಿ, ಪಲಾವು ಎಲ್ಲ ರೆಡಿ ಇದ್ದ ಬಿಟ್ಟಿರ್ತೈತಿ ಇಲ್ಲಿ ಕೊಪ್ಪಳದಾಗ. ನಾಷ್ಟಾ ಕೊಪ್ಪಳ ಆತು, ಹೊಸಪೇಟೆ ಆತು, ನಾಷ್ಟಾ ಅಂದ್ರೆ ಮಾತ್ರ ನಂಬರ್ 1. ನಾನೀಗ ಗಂಗಾವತಿ ಸಮೀಪ ಬಂದೆ. ಇಲ್ಲಿಂದ ಭಾಳ ದೂರ ಇಲ್ಲ ನಮಗೆ, ಇನ್ನೊಂದು 20-25 ಕಿಲೋಮೀಟ್ರ್ ಆಕೈತಿ. ನೋಡ್ರಿ ಪೂರ ಗುಡ್ಡ ಅದು ಎಲ್ಲ. ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ 6:30 ಆಗೈತಿ ಕರೆಕ್ಟ್. ಇನ್ನೂ 18 ಕಿಲೋಮೀಟ್ರ್ ಐತಿ ನೋಡ್ರಿ. ಫೈನಲ್ ಆಗಿ ಈಗ ಗಂಗಾವತಿ ಟೋಲಿಗೆ ರೀಚ್ ಇದೆ. ಇಲ್ಲೇ ನೋಡ್ರಿ ಮಳಿ ಆಗತೈತಿ ಈಗ ಸಣ್ಣಗೆ, ಸ್ವಲ್ಪ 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 ಮಳಿ ಬರತೈತಿ. ಈಗ ಟೋಲ್ ಪಾಸ್ ಮಾಡೋಣ. ಫೈನಲ್ ಆಗಿ ಭತ್ತದ ನಾಡು ಗಂಗಾವತಿಗೆ ಸುಸ್ವಾಗತ. ಕರೆಕ್ಟ್ 7 ಗಂಟೆ ಆಯ್ತು ಈಗ ಗಂಗಾವತಿ ರೀಚ್ ಅದೇ. ಅಲ್ಲೇ ಮುಂದೆ ಸರ್ಕಲ್ಗೆ ಹೋಗಿ ರೈಟ್ ಹೊಡಿಬೇಕು, ರೈಟ್ ಹೊಡೆದ ಮತ್ತೆ ಲೆಫ್ಟ್ ಹೊಡಿಬೇಕು. ಇಲ್ಲೇ ಟೋಟಲ್ 2 ಅಂಗಡಿಗೆ ಐತಿ ನಮ್ದು ಅನ್ಲೋಡ್ ಮಾಡೋದು. ಪೂರಾ ಗಾಡಿ ಖಾಲಿ ಆಕೈತಿ. ಬರ್ರಿ ಈಗ ಹೋಗೋಣ. ಫೈನಲ್ ಆಗಿ ನಾವು ಅನ್ಲೋಡಿಂಗ್ ಮಾಡೋ ಪಾಯಿಂಟಿಗೆ ಬಂದ್ವಿ. ಇದೆ ನೋಡ್ರಿ ಅನ್ಲೋಡ್ ಮಾಡೋ ಪಾಯಿಂಟ್. ಇಲ್ಲೇ ಖಾಲಿ ಮಾಡಬೇಕು. ಮಂಜೂಷ ಫಸ್ಟ್ ಪಾಯಿಂಟ್.
ಇದು ಅಂಗಡಿ ಕರೆಕ್ಟ್ 10 ಗಂಟೆಗೆ ಓಪನ್ ಆಕತ್ತಿದೆ. ಅಲ್ಲಿ ಮಠ ನಾವು ರೆಸ್ಟ್ ಮಾಡೋಣ ಈಗ. ಗಾಡಿಯಿಂದ ಸೀದಾ ಎದ್ದ ಗಾಂಧಿ ಚೌಕ ಗಂಗಾವತಿ ಒಳಗದೀನಿ. ಮತ್ತೆ ಈಗ ಗಾಡಿ ಕಡೆ ಹೋಗ್ಬೇಕ. ಹಂಗೆ ಒಂದು ಸ್ವಲ್ಪ ಅಡ್ಡಾಡ್ಕೊಂತ ಬಂದೆ. ಅದಕ್ಕೆ ಬಂದೇನಪ್ಪ ಅಂದ್ರೆ ಟೈಮ್ 8:40 ಆತ. ನಾಷ್ಟ ಮಾಡಿ ಹೋದ್ರತ್ತಂತೇಳಿ ಬಂದೇನಿ ಈಗ. ಹಂಗೆ ಬರ್ರೀಗ ನಾಷ್ಟಾದ ಅಂಗಡಿ ಸಿಕ್ಕ್ರೆ ನಾಷ್ಟ ಮಾಡೋನು, ನಾಷ್ಟ ಮಾಡಿ ಹೋಗೋಣ ಅಂತ ಇಲ್ಲಿಂದ. ಹಾಗೆ ನಾಷ್ಟ ಮಾಡಿ ಮತ್ತೆ ಗಾಡಿ ಕಡೆ ಹೊಂಟೇನಿ ಈಗ. 9:30 ಆತು ಈಗ ಟೈಮ್. ಬರ್ರಿ ಸೀದಾ ಗಾಡಿ ಕಡೆ ಹೋಗೋಣ ಮೊದ್ಲು. ನಮ್ಮ ಗಾಡಿ ಇಲ್ಲೇ ಐತಿ, ಎಲ್ಲೇ ನಿಂದ್ರಿಸಿ ಹೋಗ್ಬೇಕಾದ್ರೆ ಹಿಂಗೆ ಸಿಗಿದ್ಯಾ ಹೊಳ್ಳಿಗೆ ರೌಂಡ್ ಹಾಕಿ ಈ ಕಡೆ ಬಂದೇನಿ ಈಗ. ಇನ್ನೂ ಯಾರು ಬಂದೇ ಇಲ್ಲ ಅವ್ರು. ನೋಡೋಣ, ಟೈಮ್ ಈಗ 9:30 ಆತು ಇಲ್ಲೇ. ಫೈನಲಾಗಿ ಅವರು ಬಂದ್ರೆ ಈಗ ಅವರು ಬಂದು ಅಂಗಡಿ ಓಪನ್ ಮಾಡಕತ್ತಾರ. ಇಲ್ಲೇ ಖಾಲಿ ಮಾಡ್ಬೇಕಂತ ಹೇಳ್ಯಾರ. ಬಡ ಬಡ ಹಗ್ಗ ತಡಬಲ್ ಹುಚ್ಚುನಿಗೆ. ಈಗ 10:30 ಆತ, ಒಂದು ಪಾಯಿಂಟ್ ಖಾಲಿ ಆತ. ಎಲ್ಲ ಮಟ್ರೆಲ್ಲ ಪೂರ ಇಲ್ಲಿ ಇಳಿಸ್ಕೊಂಡಾರ. ಈಗ ನೆಕ್ಸ್ಟ್ ಇನ್ನೊಂದು ಪಾಯಿಂಟಿಗೆ ಹೋಗ್ಬೇಕು ನಾವು. ಇಲ್ಲಿಂದ ಸೀದಾ ಖಾಲಿ ಮಾಡಿ ನೆಕ್ಸ್ಟ್ ಪಾಯಿಂಟ್ ಬಂದೆ. ಇದು ಅನ್ನಪೂರ್ಣ ಮಾರ್ಕೆಟಿಂಗ್. ಇಲ್ಲೇ ನೆಕ್ಸ್ಟ್ ಇದೇ ಪಾಯಿಂಟ್ಗೆ ಇಲ್ಲಿ ಖಾಲಿ ಆಕೈತಿ ಈಗ ಪೂರ. ಫೈನಲಾಗಿ ಅನ್ನಪೂರ್ಣ ಮಾರ್ಕೆಟಿಂಗ್ ಎರಡು ಖಾಲಿ ಆತೀಗದೆ. ಇಲ್ಲಿಂದ ಸೀದಾ ಈಗ ಹೋಗ್ಬೇಕು. ಎಲ್ಲಿಗೆ ಅಂದ್ರೆ ಅಲ್ಲಿ ಐತಿ ನೋಡ್ರಿ. ಇದಿಷ್ಟು ಖಾಲಿ ಆತ. ಅದೊಂದು ಮ್ಯಾಟ್ರಸ್ ತೊಗೊಂಡು ಸೀದಾ ಈಗ ಹೊಸಪೇಟೆ ಹೋಗ್ಬೇಕು. ಮಾಡಿ ಸೀದಾ ಈಗ ಹೊಸಪೇಟೆ ರೋಡ್ ಹಿಡ್ದು ಹೊಂಟೀನಿ. ಇನ್ನು ಇಲ್ಲಿಂದ ನಮ್ಗೆ 32 ಕಿಲೋಮೀಟ್ರ್ ಐತಿ. ಸಿಟಿ ಬಿಟ್ಟು ಎಲ್ಲ ಪೂರ ಹೊರಗೆ ಬಂದೇನಿ ಈಗ. ಹೊರಗೆ ಬಂದ ಹೊಸಪೇಟೆ ರೋಡ್ ಇದೆ. ಹಾಗೆ ನಾನು ಹೊಸಪೇಟೆ ರೀಚ್ ಆದೆ. ಇಲ್ಲಿ ಐತಿ ನೋಡ್ರಿ ನಮ್ದು ನೀಲ್ಕಮಲ ಫರ್ನಿಚರ್ ಗ್ಯಾಲರಿ ಅಂತೇಳಿ ಅಂಡರ್ ಗ್ರೌಂಡ್ನಾಗ. ಇಲ್ಲೇ ಖಾಲಿ ಮಾಡ್ಬೇಕು ಈಗ ಗಾಡಿ. ಫೈನಲ್ ಆಗಿ ಮೂರನೇ ಪಾಯಿಂಟು ಖಾಲಿ ಆತು ನಮ್ದು ಹೊಸಪೇಟೆ. ಇದು ಎರಡು ಪಾಯಿಂಟ್ ಗಂಗಾವತಿ ಆಗಿದ್ವು, ಒಂದು ಮೂರನೇ ಪಾಯಿಂಟ್ ಹೊಸಪೇಟೆ ಆಗಿತ್ತೆ. ಖಾಲಿ ಮಾಡಿದೆ. ಟೈಮ್ ಈಗ ಕರೆಕ್ಟ್ 12:05 ಆತೆ. ಇಲ್ಲಿಂದ ಖಾಲಿ ಮಾಡಿ ಸೀದಾ ಬಿಟ್ಟೇನೀಗ. ಇನ್ನು ಸಿಟಿ ಒಳಗಾದೇನಿ. ಅಲ್ಲೇ ಮುಂದೆ ಹೋಗಿ ರೈಟ್ ಹೊಡಿಬೇಕು. TB dam road ಇದೆ, ಅಲ್ಲೇ ಸೀದಾ ಹೋಗಿ ರೈಟ್ ಹೊಡಿಬೇಕು. ಒಂದೇ ಸರ್ಕಲ್ನಾಗ ಹಂಪಿ ಸರ್ಕಲ್ನಿಂದ ರೈಟ್ ಹೊಡಿಬೇಕು. ರೈಟ್ ಹೊಡೆದ್ರೆ ಸೀದಾ ಒಂದೇ ರೋಡ್. ಬರ್ರಿ ಹೋಗೋನಿಗೆ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಹೈವೇಗೆ ಬಂದೆ. ಹೈವೇ ಹತ್ಬೇಕೀಗ. ಇಲ್ಲೇ ಸರ್ವಿಸ್ ರೋಡ್ನಾಗ ಅದೀನಿ. ಇಲ್ಲೇ ಬಾಜು ಐತಿ ನೋಡ್ರಿ. ಇಲ್ಲೇ ತೊಗೊಂಡ ಸೀದಾ ಹೋಗುನಿಗೆ ಇಲ್ಲಿಂದ. ಕೂಡಲೇ ನೋಡ್ರಿ, ಇಲ್ಲಿ ಸಿಕ್ಕಾಪಟ್ಟಿ ಮಳೆ ಜೋರು ಬರಾಕತೈತಿ. ಹೊಸಪೇಟೆ ರೋಡ್ ಇದೆ. ಮಳೆ ಅಂದ್ರೆ ಭಾಳ ಜೋರು ಬರಾಕತೈತಿ ಈಗ. ಟೈಮ್ ಈಗ ಕರೆಕ್ಟ್ 12:25 ಆತ. ಹೊಸಪೇಟೆ ಟೋಲ್ ಇದೆ, ಫಸ್ಟ್ ಟೋಲಿಗಿದೆ. ಇಲ್ಲಿಂದ ಹತ್ತತ್ತಿದ್ದೆ. ಹಾಗೆ ತಳಕಲ್ ರೀಚ್ ಆಗೀನಿ. ತಳಕಲ್ ಬಸ್ ಸ್ಟ್ಯಾಂಡ್ ಇದೆ. ಇಲ್ಲೇ ರಾಗಿ ಮುದ್ದೆ ಹೋಟೆಲ್ ಐತಿ. ಇಲ್ಲೇ ಊಟ ಮಾಡಿ ಹೋದ್ರತ್ ಅಂತೇಳಿ ನಮ್ಮ ಗಾಡಿ ಅಲ್ಲೇ ಹಚ್ಚೀನಿ.
ಟೈಮ್ 3:46 ಆತ. ಅಲ್ಲಿಂದ ಊಟ ಮಾಡಿ ಬಿಟ್ಟವ ನಾ ಅಂತ ಎಲ್ಲಿ ನಿಂತಲ್ಲಿಗೆ ಸೀದಾ ಕಂಪ್ನಿಗೆ ಹೋಗುವಂತ ಬರಾತೀನಿ ನೋಡ್ರಿ. ಈಗ ಎಲ್ಲಿದೇನಪ್ಪ ಅಂದ್ರೆ ರಿಂಗ್ ರೋಡ್ ಟಚ್ ಆಗೀನಿ. ಇಲ್ಲಿಂದ ಭಾಳ ದೂರ ಇಲ್ಲ, ಒಂದು 5-6 ಕಿಲೋಮೀಟ್ರ್ ಆಗ್ಬೋದು ನಮ್ಮ ಕಂಪ್ನಿ ಅಷ್ಟೇ. ಬರ್ರಿ ಈಗ ಹೋಗೋಣ, ಹೋಗಿ ಪಾಳೆ ಗಿಳೆ ಹಚ್ಚೋಣಂತೆ. ಮತ್ತೆ ಯಾವ್ಯಾವ ಗಾಡಿ ಬಂದಾವ ನೋಡೋಣ. ನೋಡೋಣ, ರಂಜಾನ್ ಬಂದಿರ್ಬೋದು, ಒಟ್ಟು ಒಂದು 2-3 ಗಾಡಿ ಇರ್ಬೋದು. ನಮ್ದು ಎಷ್ಟನೇ ಪಾಳೆ ಆಕತ್ತೆ ಅನ್ನೋದು ನೋಡಿ ಹೇಳ್ತೇನೆ ನಿಮಗೆ. ಫೈನಲ್ ಆಗಿ 4:50 ಆತೀಗ ಸೀದಾ ಕಂಪ್ನಿ ಕಡೆ ಬಂದೆ. ನೋಡೋಣ ಯಾರು ಅದಾರ ಏನೇಂತ ಅನ್ನೋದಂತೇಳಿ ಒಳಗೆ ಹೋಗಿ ಈಗ.